ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು the veg wonders Sushma ಅವ್ರ ಮನೆಗೆ ಬಂದಿದ್ದೀನಿ. ತುಂಬ ಖುಷಿ ಆಯಿತು ಅವ್ರ ಜೊತೆಗೆ ಇಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದು. ಅಡುಗೆ ಕೂಡ ತುಂಬಾ ಚೆನ್ನಾಗಿತ್ತು. ಚಾನಲಲ್ಲಿ ಹೇಗೆ ನೋಡ್ತಾ ಇದ್ವು, ರೆಸಿಪಿ ಕೂಡ ಅಷ್ಟೇ ಚೆನ್ನಾಗಿತ್ತು ಮಾತ್ರ.
Thank you, thank you.
ನಂಗೊಂಥರ
ತುಂಬಾ ಹತ್ರದವ್ರ ಮನೆಗೆ
ಬಂತರ ಒಂದು ಫೀಲ್ ಆಯಿತು. ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದಾರೆ ಮನೆಯಲ್ಲಿ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಹಚ್ಕೊಳ್ಳುವಂಥವ್ರು. ಅವರಿರಲಿ, ಅವ್ರ ಹಸ್ಬೆಂಡ್, ಮಕ್ಕಳು ಎಲ್ಲರೂ ಕೂಡ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ. ಅವ್ರ ಅತ್ತೆ ಕೂಡ ತುಂಬಾನೇ ಸುದ್ದಿ ಹೇಳಿದ್ರು ನಮ್ಮ ಜೊತೆಗೆ. ತುಂಬ ಖುಷಿ ಆಯಿತು. ಇನ್ನೂ ಟೈಮ್ ಬೇಕಿತ್ತು ನಮ್ಗೆ, ಟೈಮ್ ಇಲ್ಲ ಇವಾಗ.
ಟೈಮೇ ಸಾಕಾಗ್ಲಿಲ್ಲ ನಮ್ಗೆ. ಅವ್ರು ತುಂಬಾ ಅಂದ್ರೆ ಗೃಹ ಪ್ರವೇಶ ಬಂತಲ್ವಾ ಅವ್ರ ಮನೇಲಿ, ಸೊ ಸ್ವಲ್ಪ ಅರ್ಜೆಂಟ್ ಅಲ್ಲಿ ಇದ್ರು ಅವರು.
ನಮ್ಗೆ ಇವಾಗ ಸ್ವಲ್ಪ ಶಾಪಿಂಗ್ ಕೆಲಸ ಇದೆ, ನಂತರ ಕರೆಯೋದು ಇದೆಲ್ಲ ಇದೆಯಲ್ಲ, ಅದಕ್ಕೆ ಅರ್ಜೆಂಟಲ್ಲಿ ಇದೀವಿ. ಇವ್ರ ಮನೆನೂ ಕೂಡ ಕರೆಕ್ಟಾಗಿ ನೋಡೋಕ್ಕಾಗಿಲ್ಲ. ಮನೆ ತುಂಬ ಚೆನ್ನಾಗಿದೆ. ಇನ್ನೊಂದ್ಸರಿ ಇವ್ರ ಮನೆ ಕೂಡ ನನ್ನ ಚಾನಲ್ ತೋರಿಸ್ತೀನಿ. ಇವ್ರ ಚಾನಲ್ಗೂ ಕೂಡ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬೆಂಗಳೂರಲ್ಲಿ ನಾನು ಲಾಸ್ಟ್ ಇಯರ್ ಗೃಹ ಪ್ರವೇಶ ವಿಡಿಯೋ ಹಾಕಿದಾಗ ಕೆಲವೊಬ್ಬರು ನನಗೆ ಕಮೆಂಟಲ್ಲಿ ಕೇಳಿದ್ರಿ, ನೀವು ಯಾಕೆ ಯಾವುದೇ ಯೂಟ್ಯೂಬರ್ನ ಕರೆದಿಲ್ಲ ಅಂತೇಳಿ. ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ. ಯಾಕಂತಂದರೆ ಯೂಟ್ಯೂಬರ್ಸ್ನ ಕರೆಯೋದು ಅವರ ವ್ಯೂವರ್ ಮತ್ತು ಸಬ್ಸ್ಕ್ರೈಬರ್ ನಮ್ಮನ್ನು ನೋಡಿ ನಮಗೂ ಕೂಡ ಸಪೋರ್ಟ್ ಮಾಡಲಿ ಅಂತೇಳೇ ಮಾಡುವಂಥದ್ದು ಅದು. ನನಗೆ ಆ ಥರ ಇಂಟ್ರೆಸ್ಟ್ ಇಲ್ಲ. ನನ್ನ ಚಾನಲ್ನ ಇಷ್ಟಪಟ್ಟು, ನನ್ನನ್ನು ಇಷ್ಟಪಟ್ಟು ನೋಡುವಂಥವ್ರು ಮಾತ್ರ ನೋಡಲಿ. ನನಗೆ ನನ್ನ ಟ್ಯಾಲೆಂಟಿಂದನೇ ಮೇಲ್ ಬರಬೇಕು, ಬೇರೆ ಯಾರೋ ಸಪೋರ್ಟಿಂದ ಮೇಲ್ ಬರಬಾರ್ದು ಅನ್ನೋ ಒಂದು ಉದ್ದೇಶ. ಅದಕ್ಕೋಸ್ಕರ ನಾನು ಆ ಥರ ಮಾಡೋದು. ಮತ್ತು ನಾಳೆ ಏನಾಗುತ್ತೆ ಅಂದರೆ, ಆ ಥರದಲ್ಲಿ ನೋಡಿದ್ದೀನಿ, ಅವು ನಮ್ಮಿಂದನೇ ಮೇಲ್ ಬಂದರು ಅನ್ನೋದು ಅವ್ರ ಭಾವನೆ ಆಗಬಾರ್ದು. ಹಾಗೆಯೇ ಒಂದು ಸರಿ ಜನ ಏನು ಮಾಡ್ತಾರೆ, ಆ ಟೈಮಲ್ಲಿ ಆ ವಿಡಿಯೋ ನೋಡ್ತಾರೆ, ಅವರ ವ್ಯೂವರ್ಸ್ ಕೂಡ ನೋಡ್ತಾರೆ. ಆಮೇಲೆ ಆಮೇಲೆಲ್ಲ ಅವ್ರು ನೋಡಲ್ಲ. ನಮ್ಮಲ್ಲಿ ಕಂಟೆಂಟ್ ಇದೆ ಅಂತಂದರೆ ಅಥವಾ ನಾವು ಇಷ್ಟ ಆದರೆ, ನಾವು ಹೇಳೋ ವಿಷಯ ಅವ್ರಿಗೆ ಇಷ್ಟ ಆದರೆ ಮಾತ್ರ ನೋಡ್ತಾರೆ ವಿನಃ ಬೇರೆ ಯಾವುದೇ ಒಂದು ಉದ್ದೇಶದಿಂದನೂ ಯಾರೂ ನೋಡೋಕ್ಕೆ ಹೋಗಲ್ಲ. ಆಮೇಲೆ ಕೆಲವೊಂದಿಷ್ಟು ಜನ ಮಾತಾಡ್ಕೊಳ್ಳೋದು ಕೂಡ ಬೇರೆಯವ್ರ ವಿಷಯದಲ್ಲಿ ಕೇಳಿದ್ದೀನಿ, ಅವ್ರ ಚಾನಲ್ ಅವರು ಬಂದಿದ್ದಕ್ಕೇ ಇವರಿಗೆ ಹೆಚ್ಚಿನ ಸಬ್ಸ್ಕ್ರೈಬರ್ ಆದರು, ವ್ಯೂವರ್ಸ್ ಆದರು, ಹಾಗೆ ಹೀಗೆ ಅಂತೇಳಿ. ಬಟ್ ನನಗೆ ಆ ಥರ ಇಂಟ್ರೆಸ್ಟೇ ಇಲ್ಲ. ಹಾಗಂತ ನೀವು ಯಾರ ವಿಡಿಯೋನೂ ನೋಡಲ್ವಾ ಅಂತ ಕೇಳ್ಬೋದು ನೀವು. ನಾನು ತುಂಬ ಜನರ ವಿಡಿಯೋ ನೋಡ್ತೀನಿ. ನನಗೆ ಬೇರೆಯವ್ರ ವಿಡಿಯೋ ನೋಡೋದು ಕೂಡ ತುಂಬ ಇಷ್ಟನೇ. ಆದರೆ ಅವ್ರನ್ನ ಕರೆದು ನಮ್ಮನ್ನು ಸಪೋರ್ಟ್ ಮಾಡಿ ಅಂತ ಕೇಳೋದೆಲ್ಲ ನನಗೆ ಇಷ್ಟ ಇಲ್ಲ. ನನ್ನನ್ನು ಯಾರು ಇಷ್ಟಪಡ್ತಾರೋ ಅವರಷ್ಟು ಇಷ್ಟಪಟ್ಟರೆ ಸಾಕು. ತುಂಬ ಬೇಗ ಮೇಲೆ ಬರಬೇಕಂತಿಲ್ಲ, ನಿಧಾನಕ್ಕೆ ಏಣಿ ಹತ್ಕೊಂಡು ಮೇಲಕ್ಕೆ ಬಂದರೆ ಸಾಕು ಅನ್ನೋದು ನನ್ನ ಆಸೆ. ಇವರು ಪರಿಚಯ ಆಗಿ ನನಗೆ 2 ವರ್ಷದ ಮೇಲಾಯಿತು. ಇವತ್ತೇ ಇವ್ರನ್ನ ನಾನು ಮೀಟ್ ಮಾಡ್ತಾ ಇರೋದು. ಹಾಗಂತ ನಿಮಗೆ ಯಾವ ಯೂಟ್ಯೂಬರು ಪರಿಚಯ ಇಲ್ವಾ, ಯಾರ ಕಾಂಟ್ಯಾಕ್ಟ್ ನಂಬರ್ ನಿಮ್ಮ ಹತ್ರ ಇಲ್ವಾ ಅಂತ ನೀವು ಕೇಳ್ಬೋದು. ತುಂಬ ಜನ ನನಗೆ ಪರಿಚಯ ಇದ್ದಾರೆ. ಯಾಕೆಂದರೆ ಯೂಟ್ಯೂಬ್ ಗ್ರೂಪ್ ಅಂತಲೇ ಮಾಡ್ಕೊಂಡು ಬಿಟ್ಟಿರ್ತೀವಲ್ಲ, ಅದರಲ್ಲಿ ಎಲ್ಲರೂ ಇರ್ತಾರೆ.
ಇವರು ಕೂಡ ನನಗೆ ಯೂಟ್ಯೂಬ್ ಗ್ರೂಪಿಂದನೇ ನನ್ನನ್ನು ಪರಿಚಯ ಮಾಡಿಕೊಂಡಿದ್ದು. ಇವರು ನನಗೆ ಫಸ್ಟ್ ಟೈಮ್ ಕಾಲ್ ಮಾಡಿದರು ಯೂಟ್ಯೂಬ್ ಬಗ್ಗೆ ಕೆಲವೊಂದಿಷ್ಟು ವಿಷಯ ಕೇಳೋದಕ್ಕೆ ಅಂತೇಳಿ. ಆವಾಗ ನನ್ನ ಇವರ ಪರಿಚಯ ಆಗಿದ್ದು. ಅದಾದಮೇಲೆ ನಾವು ಬಹಳಷ್ಟು ಸಾರಿ ಫೋನಲ್ಲಿ ಮಾತಾಡಿದ್ದೇವೆ ವಿನಃ ಮೀಟ್ ಮಾಡಿರಲಿಲ್ಲ. ತುಂಬ ಸಾರಿ ಅವರು ನನ್ನನ್ನು ಕರಿತಾಯಿದ್ರು, ನಾನು ನಮ್ಮನೆಗೂ ಅವ್ರನ್ನ ಕರಿತಾ ಇದ್ದೆ. ಆದರೆ ಟೈಮ್ ಕೂಡ ಬರಲಿಲ್ಲ. ಇವತ್ತೇ ನಾವು ಮೀಟ್ ಆಗ್ತಾ ಇರುವಂಥದ್ದು. ನಾವಿಬ್ಬರು ಒಬ್ರನ್ನೊಬ್ಬರು ನೋಡಿದ್ದು ಯೂಟ್ಯೂಬಲ್ಲೇ ಆದರೂ ನಮ್ಮಿಬ್ಬರ ಪರಿಚಯ ಆದ 2 ವರ್ಷಗಳಿಂದ ಒಳ್ಳೆ ಫ್ರೆಂಡ್ಶಿಪ್ ಬೆಳೆದೋಯ್ತು ನಮ್ಮಲ್ಲಿ. ಊರಲ್ಲೇ ಇವರು ಕೂಡ ಇರೋದ್ರಿಂದ ಗೃಹ ಪ್ರವೇಶಕ್ಕೆ ಕರೆಯೋಣ ಅಂತೇಳಿ ಇವಾಗ ನಾವು ಇವ್ರ ಮನೆಗೆ ಬಂದ್ವಿ. ನಾವೇನೆಲ್ಲ ಮಾತಾಡಿದ್ವಿ, ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನೋಡಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವ್ರ ಚಾನಲಲ್ಲಿ ರೆಸಿಪೀಸ್ ಎಲ್ಲ ತುಂಬ ಚೆನ್ನಾಗಿ ತೋರಿಸ್ತಾರೆ. ಹಾಗೆಯೇ ಬ್ಲಾಗ್ ಇರುತ್ತೆ, ಟ್ರಾವೆಲಿಂಗು ಅದು ಇದು ತುಂಬ ಥರ ತೋರಿಸ್ತಾರೆ ಇವರು ಕೂಡ. ಇವ್ರ ಚಾನಲ್ಲು ನೋಡಿ ಸಪೋರ್ಟ್ ಮಾಡಿ. ಇವ್ರ ಚಾನಲ್ ಹೆಸರನ್ನ ನಾನು ಹಾಕಿರ್ತೀನಿ.
ಅದೇ ಎಷ್ಟು ದಿವಸದಿಂದ ಹೇಳಿ ಹೇಳಿ ಬೆಳಗಿಂದ ಕಾಯ್ತಾ ಇದ್ದೆ ಅಷ್ಟೊತ್ತು ಇವತ್ತೇಳಿ.
ಅದು ಅತ್ತೆ ಬೆಟ್ಟ ಹೋಗಿತ್ತ, ಅತ್ತೆ ಅಪ್ಪಂದರೆ ಕಾಯಿದು ಹೋಗಿ ಕಾಯಿದು.
ಇವತ್ತು ಬಂತಾ? ಬಹಳ ಅಡುಗೆಲ್ಲ ಹಂಗೆ ಇಟ್ಕೊಂಡು ಕುತ್ಕೊಂಡಿದ್ದೀನಿ, ಬೇಗ ಬರ್ತೀನಿ ಹೇಳಿ.
ನಂಗೆ ಅದೇ ಹೇಳಿದ್ನಲ್ಲಿ
ಹಾ, ಅದೇ ಕಡೆ ಮುಗುತ್ತಾ ಈ ಕೈ ಎಂತ ತೊಳಿ.
ಕೈಯಲ್ಲೆಲ್ಲೋ ಉಳಿದಾವ. ಇದು ಸುಮಾರು ದಿವಸ ಆಗುತ್ತೆ, 4-5 ತಿಂಗಳ ಇಲ್ಲಿಂದ ಇಲ್ಲಿ ನೋವು, ವೇಟ್ ಎತ್ತದೆಲ್ಲ ಸ್ವಲ್ಪ ಕಷ್ಟ. ಮಲಗದಲ್ಲೆಲ್ಲೋ ಉಳ್ಕೋದಂಗ ಇದೆ, ಎಂತ ಇದೆ ಗೊತ್ತಿಲ್ಲ.
ಹಾ
ಅತ್ತೆ ಎಂತರಿಗೆ ಎತ್ತ ಕರೀತಾ ಇದ್ದ
ಹಾ, ಒಳಗಿಂದ ಒಳಗೆ ಗೊತ್ತಾಜಿಲ್ಲ.
ಗೊತ್ತಾಯ್ದಿಲ್ಲ. ಅದು ಗಡಬಡೆಲ್ಲ ಅದು ಇದು ಓಡಾಟ ಕೆಲಸ ಇದೆಲ್ಲ ಆಗ್ತದೆ.
ಇಲ್ಲಿ ಯಾವ ಡಾಕ್ಟರ್ ತಗೊಂಡು?
ತಕೊಂತಿಲ್ಲ ಅವರೆಲ್ಲ. ಅತ್ತೆ ಕರ್ಕೊಂಡು ಹೋಗಿದ್ರು ದಿವಸ TSS ಅಲ್ಲಿ.
ಹ್ಮ್ ಹ್ಮ್
ಅಲ್ಲೂ ಒಪ್ಪಾಡ್ಕೊಂಡು ಹೇಳ್ತಾ ಇದ್ರು.
ಮಧುಕೇಶ್ವರನ.
ಎಂತ ಮಾಡ್ತಾ ಇದ್ದೆ?
ಮಾವಿನ ರಸಾಯನ ನಮ್ ಕಡೆ ಫೇಮಸ್ ಅಲ್ಲಿ ಈಗ ಈ ಟೈಮ್ನಲ್ಲಿ ಎಲ್ಲ ಸೀಸನ್.
ಹಾ, ಈಗ ಮಾವಿನ ಸೀಸನ್ ಈಗ ಇದೆಲ್ಲ ಎಂತ ಬೇಡ ಆಗಿತ್ತು. ನಾನು ನಿನ್ನೆನೆ ಹೇಳಿದ್ದೆ ನಿಂಗೆ,
ಇಲ್ಲಿ ಫಸ್ಟ್ ಟೈಮ್ ಅಲ್ಲಿ ನಮ್ಮ ಮನೆಗೆ ಬಂದಿದ್ದು.
ನಿನ್ನೆನೆ ಹೇಳಿದ್ದೆ ಎಂತ ಬೇಡ ಹೇಳಿ.
ಹೀಗಾಗಿ ಇಲ್ಲ ರಸಾಯನ ನೋಡಿ ಹೆಂಗಾಗ್ತು ಹೇಳಿ.
ನಿನ್ನ ಅಡಿಗೆನ ನೋಡ್ತಾ ಇರ್ತಾರೆ. ಅಡಿಗೆನೇ ಅಲ್ದ ಮೇನ್ ನಿನ್ನ ಚಾನಲಲ್ಲಿ.
ಹೌದು, ಅಡುಗೆನೆಯ.
ಚಲೋ ಮತ್ತು ಮಕ್ಕನೂ ಹೇಳ್ತಾ ಇರ್ತಾರೆ.
Thank you, thank you. ಇವತ್ತು ತಿಂದು ನೋಡಿ ಹೇಳವು ಹೆಂಗ ಜೋಳಿ.
ಅಡ್ಡಿಲ್ಲ ಅಡ್ಡಿ. ಅಡುಗೆ ಎಲ್ಲ ಸುಮಾರು ನೋಡಿ ವೆರೈಟಿ ತಿಂಡಿ ಅದು ಇದೆಲ್ಲ ಹಾಕ್ತಾ ಇರ್ತೀಯಲ್ಲಿ.
ಟ್ರೈ ಮಾಡಿದಿದ್ರೆ ಅದಾರು?
ಹಾಂ, ಒಂದು ಟ್ರೈ ಮಾಡಿದ್ದೆ, ಚಲೋ ಬಂದಿತ್ತು.
ಹಾ,
ಸುಮಾರು ನಮ್ಮ ಅಡುಗೆ ಎಲ್ಲ ಒಂದೇ ಥರ ಬತ್ತಲ್ಲಿ ಹೆಚ್ಚಾಗಿ.
ಅದೇ ಅದೇ, ಹೌದು.
ಸ್ವೀಟಲ್ಲಿ ಏನಾದ್ರು ಚೇಂಜಸ್ ಬಿಟ್ಟರೆ ಅಡುಗೆಲೆಲ್ಲ ಆಲ್ಮೋಸ್ಟ್ ಎಲ್ಲ ನಮ್ಮ ಅಡುಗೆ ಎಲ್ಲ ಒಂದೇ ಹವ್ಯಕರ ಅಡುಗೆಗಳ ಹೆಚ್ಚಾಗಿ.
ಮತ್ತೆ ಹೌದು, ಹವ್ಯಕರ ಅಡುಗೆ ಎಲ್ಲರೂ ಕಲ್ತ್ಕೊಂಡಂಗ ಎಲ್ಲ ಸೈಡ್ ನಾವು.
ಈ ಮೊದಲು ಹೊಸದಾಗಿ ಮದುವೆ ಆದವರಿಗೆಲ್ಲ ರಾಶಿ ಹೆಲ್ಪ್ ಆಗ್ತು ಅಡುಗೆ ಇದೆಲ್ಲ.
ಹೌದು, ಮತ್ತೆ ಈಗ ನಮ್ಮ ರೈತ ತರ ಎಲ್ಲ ಯಾರಿಗೂ ಮಾಡಲ್ ಗೊತ್ತಿಲ್ಲ, ಹೆಚ್ಚು ಕಡಿಮೆ.
ಅದ್ರ ಟೇಸ್ಟೇ ಬೇರೆ ಇತ್ತು, ಇದೇ ಬೇರೆ ಥರ ಇತ್ತು.
ಹೌದು.
ದೂರ ಆಗ್ತಾ ಇದ್ದ.
ನಾ ಕಟ್ ಮಾಡ್ಕೊಡ್ಲಾ? ನಾ ಕಟ್ ಇಲ್ಲ, ಅಲ್ಲ, ನೀವು ಬೇರೆ ಕೆಲಸ ಮಾಡ್ಕ, ನಾನು ತೆಕ್ಕೊಡ್ತೆ.
ಇದಿಷ್ಟು ಸಾಕಲ್ಲಿ ಅಲ್ದ?
ನಾನು ನೀನು ಬೇರೆ ಮಾಡ್ಕೊಕೊಡು, ನಾನು
ಅಲ್ಲಿ ಅಂಗಿತ ಆಗ್ಬೋದು.
ಇಲ್ಲ ಇಲ್ಲ. ಇಬ್ಬರು ಸೇರ್ಕ ಸುದ್ದಿ ಹೇಳ್ಕತೆ ಮಾಡುವ.
ನಾನು ಇದ್ರ ಹೆಚ್ಚು ಬಿಡ್ಲಾ ಇದರಲ್ಲಿ? ಅಂಗಿತ ಹಾಕು.
ಇಲ್ಲ ಇಲ್ಲ. ಮಾಯನ ಕಲರ್ ಮಸ್ತ್ ಇದೆ.
ಕಲರ್ ಮಸ್ತ್ ಇತ್ತು. ಮೊನ್ನೆ ತಂದಿಟ್ಟೆ, ಹಿಂದಿನ ದಿನ ತಂದ್ರೆ ಅದು ಸ್ವಲ್ಪ ಹುಳಿ ಆಗ್ತು ಅಥವಾ ಒಂದಿನ ಇಟ್ಟರೆ ಚಲೋ ಆಗ್ತು ಹೇಳಿ.
ನಮ್ಮನೇಲಿ 2 ದಿನದಿಂದ ರಸಾಯನನೇ. ನೀನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದೆಂತಕ್ಕೆ, ಯಾವ ಕಾರಣಕ್ಕೆ?
ಯೂಟ್ಯೂಬ್ ಅಂದ್ರೆ ಕೊರೋನಾ ಟೈಮ್ ಇದ್ದಿತ್ತಲ್ಲಿ. ಕೊರೋನಾ ಟೈಮ್ನಲ್ಲಿ ದಿನಾ ಒಂದೊಂದು ಅಡುಗೆ ನಡೀತಾ ಇತ್ತು ಮನೆಯಲ್ಲಿ. ಹೊರಗೆ ಹೋಗಿ ತಿನ್ನಲಾಗ್ತಿಲ್ಲ, ಮನೆಯಲ್ಲೇ ಒಳ್ಳೆ ಮಸ್ತ್ ಮಾಡ್ಕೊಂಡು ತಿನ್ನೋದು ಹೇಳಿ. ಕಡೆಗೆ ನನ್ನ ದೊಡ್ಡ ಮಗ ಸುಜಯ್, ಅವನು ಯಾವಾಗಲೂ ಹೇಳ್ಕೊತಿದ್ದಿದ್ದ, ಬೆಂಗಳೂರಲ್ಲಿದ್ದಾಗಲೇ ಹೇಳ್ತಾ ಇದ್ದಿದ್ದ ಅವ, ಚಾನಲ್ ಸ್ಟಾರ್ಟ್ ಮಾಡು, ಚಾನಲ್ ಸ್ಟಾರ್ಟ್ ಮಾಡು ಹೇಳಿ. ನಂಗೆಲ್ಲ ಗೊತ್ತಿಲ್ಲ, ಚಾನಲ್ ಮಾಡಲ್ಲ, ಸುಮ್ಮನಿರ ನೀನು, ಅಡುಗೆ ಒಂದು ಮಾಡ್ತೀಯ ಅಷ್ಟೇ. ಯಾಕೆ ಎಂತ ಮಾಡ್ರು ಕೇಳಿದ್ನಿಲ್ಲ. ಒಂದಿನ ಅವ ಎಲ್ಲ ಫುಲ್ ಚಾನಲ್ ಎಲ್ಲ ರೆಡಿ ಮಾಡಿ, ನೀನು ಇವತ್ತು ಯಾವುದಾದ್ರೂ ಒಂದು ಅಡುಗೆ ಮಾಡೋದೇ ತಾನೇ ಶೂಟ್ ಮಾಡ್ತೇ ಹೇಳಿ ಸ್ಟಾರ್ಟ್ ಮಾಡ್ದ. ಕೇಸರಿ ಬಾತ್ ಮಾಡಿದ್ದೀನಿ, ನಮ್ಮಲ್ಲಿ ಫೇಮಸ್ ಅಲ್ಲಿ.
ಅಕ್ಕಿ ಕೇಸರಿ ಬಾತ್ ಅಂತ.
ಅಕ್ಕಿ ಕೇಸರಿ ಬಾತು ಅದನ್ನ ಮಾಡಿದ್ದೀವಿ. ಆ್ಯಕ್ಚುಲಿ ಫಸ್ಟ್ ಎಂಥದ್ದು ಗೊತ್ತಿದ್ದಿತ್ತಿಲ್ಲ, ಯೂಟ್ಯೂಬ್ ಅಂದರೆ ಹೆಂಗೆ ಮಾಡವು, ಎಂಥದ್ದು ಏನು ಹೇಳಿ. ಅಷ್ಟು ಅವನೇ ಮಾಡಿದ್ದಿದ್ದ ಅವಾಗ. ಫುಲ್ ಎಲ್ಲ ಎಡಿಟಿಂಗು ಎಲ್ಲ ಒಂದೇ ಆಗಿತ್ತು. ಆಮೇಲೆ ಆಮೇಲೆ ಕಲ್ತ್ಕೊಂಡು. ನೀವು ಯಾವಾಗ ಸ್ಟಾರ್ಟ್ ಮಾಡಿದ್ದು ಇದು?
ನಾನು ಕೋವಿಡಲ್ಲಿ ನಾನು ನಾಲ್ಕೈದು ಬ್ಯಾಚ್ ಯೋಗ ಕ್ಲಾಸ್ ಮಾಡ್ತಿದ್ದೆ. ಅದು ಕೋವಿಡಲ್ಲಿ ಯೋಗ ಕ್ಲಾಸು, ಜಿಮ್ ಅದು ಯಾವುದು ಮಾಡಲಾಗಳ ಬಂತಲ್ಲಿ. ಆವಾಗ ಖಾಲಿ ಕೂತ ತಮ್ಮ, ಅದೇ ಟೈಮಲ್ಲಿ ನನ್ನ ಬರ್ಡೇ ಟೈಮ್ ಆಗಿತ್ತು ಬೇರೆ. ಮೊಬೈಲು ಕೊಡಿಸ್ತೆ ಹೇಳ್ತಾ ಇದ್ದಿದ್ರು ಅವರು. ನನ್ನ ಎರಡನೇ ತಮ್ಮ ಶ್ರೀಧರ ಒಳ್ಳೆ ಐಫೋನ್ ಇದ್ದು ಬೇಕಾಳ ಕೇಳ್ತಾ ಇದ್ದಿದ್ದ. ಅಲ್ಲಿ ರೇಟ್ ಕಡಿಮೆ ಇರ್ತು ಇಂಡಿಯಾಕ್ಕಿಂತವ, ಅದಕ್ಕೆ ಬೇಕು ಅವಳು ಹೇಳಿದಿದ್ರು ಅವರಿಗೆ. ಐಫೋನ್ ಕಡಿಮೆ ಸಿಕ್ತು ಒಳಗೆ ಅವ್ರಿಗೆ ಹೇಳಿ ಕಳಿಸಿದ್ದು. ಆ್ಯಕ್ಚುಲಿ ಅವ್ರು ತಕೊಂಬಂದು ತರ್ಸ್ಕೊಂಡಿದ್ದಿದ್ರು. ಅಂದರೆ 1,25,000ಕ್ಕೆ ಕಳಿಸ್ತಿದ್ದಿದ್ದ ಅವ. ಅದನ್ನ ಎಂತ ಮಾಡಿದ್ರು, ಇನ್ನೊಂದು ತಮ್ಮ ಎಂತ ಮಾಡ್ದ, ಇವ ಶ್ರೀಲೋಲ ಹೇಳಿ ನನ್ನ ಮೂರು ಕಿರಿ ತಮ್ಮ. ಅವನಿಗೆ ಯೂಟ್ಯೂಬ್ ಮಾಡು, ನಿಂಗೆ ಎಷ್ಟೆಲ್ಲ ಥರ ಇದು ಬತ್ತಲ್ಲಿ, ಅದನ್ನ ಹಾಕ್ತಾ ಇರು, ಚಲೋ ಆಗ್ತು, ನಿಂಗೂ ಒಂದು ಮೆಮೊರಿ ಉಳೀತು, ಇದು ಮಾಡು ಹೇಳ್ಕೊಂಡು ಹೀಗೆ ಹೇಳ್ದ. ಖಾಲಿ ಕುತ್ಕೊಳ್ಳೋ ಬೇಜಾರು ಹೇಳ್ಕೊಂಡು ಕೊಡೆ. ಕೊನೆ ಅವನೇ ಚಾನಲ್ ಎಲ್ಲ ಮಾಡ್ಕೊಟ್ಟದ್ದು ಅವನೇ. ಯಾಕಂದ್ರೆ ನಂಗೆ ಯೋಗಕ್ಕೆ ಇನ್ನೊಂದು ಒಬ್ರು ಬರ್ತಿದ್ದ, ಮಾನಸಳು ಬರ್ತಿತ್ತು. ಅದಕ್ಕೆ ಹೇಳ್ಕೊಟ್ಟೆ ಹೆಂಗೆ ಹೆಂಗೆ ಮಾಡೋದು ಒಳ್ಳೆ. ಅದು ಎಂಜಿನಿಯರಿಂಗ್ ಮಾಡ್ತಿತ್ತ, ನಾನು ಸ್ವಲ್ಪ ಕೆಲಸದ ಗಡ್ಬಡಿಯಲ್ಲಿ ಇದ್ದಿದ್ದೆ ಅವಾಗ.
ಜಾಬ್ ಮಾಡ್ತಿದ್ರ ಅವಾಗ?
ಇಲ್ಲಿ ಯೋಗ ಕ್ಲಾಸ್ ಮಾಡ್ತಿದ್ದೆ ನಾನು.
ಹಾಂ.
ಸುಮಾರು ಐದಾರು ಬ್ಯಾಚ್ ಯೋಗ ಕ್ಲಾಸ್ ನಮ್ಮ ಮನೇಲಿ ನಡೆಸ್ತಿದ್ದೆ ನಾನು.
ಹಾಂ ಹಾಂ.
ಜನ ರಾಶಿ ಬರ್ತಿದ್ದ.
ಹ್ಞೂ ಹ್ಞೂ.
ಕನೆಗೆ ಖುಷಿ ಕಲ್ತ್ಕೊಳತ್ತು 2 ದಿವಸದಲ್ಲಿ.
ಓ.
ಕಡೆ ಖುಷಿ ಎಡಿಟಿಂಗ್ ಎಲ್ಲ ಅದೇ ಕಲ್ತ್ಕೊಳತ್ತು.
ಹ್ಞೂ.
ಖುಷಿ ಕಲ್ತ್ಕೊಂಡು ಅದು ಮಾಡೋದು ಶುರು ಮಾಡ್ತೆ ಎಡಿಟಿಂಗ್ನ.
ಹ್ಞೂ.
ವಿಡಿಯೋಗ್ರಾಫರು ಅದೇ ಆಯ್ತು. ಕನೆಗೆ ವಿಡಿಯೋ ಕೆಲವು ಸಲ ನಾನು ಯೋಗಕ್ಕೆ ಬಪ್ಪೋರು ಮಾಡಿಕೊಡ್ತಿದ್ದೆ. ಕೆಲವರೆಲ್ಲ ತನು ಅದು ಒಂದು ಸುಮಾರು ಜನ ಮಾಡಿಕೊಟ್ಟಿದ್ದೆ ವಿಡಿಯೋನ.
ಹ್ಞೂ.
ವಿಡಿಯೋ ಮಾಡಲು ಸ್ಟಾರ್ಟ್ ಮಾಡೋದು 10-15 ದಿನ ಆದಮೇಲೆ ನಾನೇ ಎಡಿಟಿಂಗ್ ಮಾಡಲೆಲ್ಲ ಕಲ್ತ್ಕೊಂಡು ಮಾಡಲು ಸ್ಟಾರ್ಟ್ ಮಾಡಿದೆ. ಕೊನೆಗೆ ಎಡಿಟಿಂಗ್ ಯಾವಾಗಲೂ ನಾನೇ ಮಾಡೋದೆಯ. ವಿಡಿಯೋ ಖುಷಿ ಮಾಡಿಕೊಡ್ತಿತ್ತು. ಕೊನೆಗೆ ಟ್ರೈಪೋಡ್ ತಗೊಂಡೆ. ಅದು ತಗೊಂಡ್ಮೇಲೆ ವಿಡಿಯೋನು ನಾನೇ ಮಾಡ್ಕೊಂಬುದು, ಎಡಿಟಿಂಗು ನಾನೇ ಮಾಡ್ಕೊಂಡು ಮಾಡ್ಕೊತಿದ್ದೆ. ಖುಷಿ ಯಾವಾಗಾದರೂ ಟೈಮ್ ಇದ್ದಾಗ ಅದು ವಿಡಿಯೋ ಮಾಡಿಕೊಡ್ತಿತ್ತು. ವಿಡಿಯೋನ
ಹ್ಞೂ. ನಿಮ್ದು ಎರಡು ಮೂರು ಚಾನಲ್ ಇದ್ದಲ್ಲಿ.
ಅದು ಕಡೆಗೆ ಸುಮಾರು ಜನ ಇನ್ನೊಂದು ಇದರಲ್ಲಿ ಕೋವಿಡ್ ಟೈಮಲ್ಲೇ 2021ರಲ್ಲಿ ತಮ್ಮ, ಇನ್ನೊಂದು ತಮ್ಮ USA ಬಂದ ಊರಲ್ಲಿ ಉಳ್ಕೊಂಡಿದ್ದ.
ಹಾಂ. ಹಾಂ.
ವರ್ಕ್ ಫ್ರಮ್ ಹೋಮ್ ಇತ್ತಲ್ಲಿ ಎಲ್ಲವ.
ಹಾಂ ಹಾಂ.
ದೊಡ್ಡವ ಕುಮಾರ ಅವೆಂತ ಅಂದ ಇನ್ನೊಂದು ಅಡುಗೆ ಚಾನಲ್ ಮಾಡಿಕೊಟ್ಟ.
ಹ್ಞೂ.
ಅಲ್ಲಿ ಸ್ಟಾರ್ಟ್ ಮಾಡೋದೆಲ್ಲ ಅಮ್ಮನ ರೆಸಿಪಿನೇ. ಅದ್ರೊಳಗೆ ಇದ್ದದ್ದೆಲ್ಲ ಆಲ್ಮೋಸ್ಟ್ ಅಮ್ಮನ ರೆಸಿಪಿನೇ.
ಓ, ಹೌದು.
ಯಾಕೆಂದ್ರೆ ಆ ರೆಸಿಪಿಗಳೆಲ್ಲ ಎಷ್ಟೋ ಜನರಿಗೆ ಗೊತ್ತಿರ್ತಿಲ್ಲ ಹಳೇದು, ಮತ್ತು ಎಷ್ಟೋ ಜನರಿಗೆ ಕಲಿಯೋಲಿಲ್ಲ.
ಹ್ಞೂ. ಇಲ್ಲ, ರಾಶಿ ಚಲೋ ಬರ್ತದು. ಅಮ್ಮಂದು ರೆಸಿಪಿ ಎಲ್ಲ ನೋಡಿದ್ನಲ್ಲಿ ನಾನು ಕೆಲವೊಂದು ಮಾಡಿದ್ದಿದೆ ಅದು.
ಹೌದಾ?
ರಾಶಿ ಚಲೋ ಬಂದಿತ್ತು.
ರಾಶಿ ಜನ ಹೇಳ್ತಿದ್ದ ಅಮ್ಮನ ರೆಸಿಪಿ ಚಲೋ ಬತ್ತು, ನೀವು ರೆಸಿಪಿ ಎಷ್ಟೆಲ್ಲೋ ಸಲ ಹಾಕ್ತೀನಿ ನಾನು, ಅಲ್ಲಿ ಹೋದಾಗಷ್ಟೇ ಹಾಕ್ತೆ, ರೆಸಿಪಿ ಚಾನಲಿಗೆ ವಿಡಿಯೋನೇ ಹಾಕ್ತಾ ಇಲ್ಲ ಎಲ್ಲ ಹೇಳುತ್ತಾ.
ಹೌದಾ? ಹಾಂ. ಹ್ಞೂ. ಹಾಂ.
ಅದಕ್ಕೆ ನನಗೆ ಅಂದರೆ ಮನೇಲಿ ಟೈಮ್ ಸಾಕಾಗ್ತಿಲ್ಲ.
ಟೈಮ್ ಆಗ್ತಿಲ್ಲ.
ಬೆಳಿಗ್ಗೆ ಹುಡುಗರದ್ದು ಬೇಗ ಇದಾಗ್ತು, ಯೋಗ ಕ್ಲಾಸ್ ಇರುತ್ತು, ಸ್ಕೂಲಿಗೆ ರೆಡಿಯಾಗಿ ಹೊರಟು ಬಿಡ್ತು, ಆವಾಗೇ ಮಾಡೋದಾಗಿತ್ತು ಅಡುಗೆ.
ಹ್ಞೂ. ಹಾಂ.
ಅದಕ್ಕಾಗಿ ಇನ್ಮೇಲೆ ನೋಡ ರೆಸಿಪಿ ಚಾನಲಿಗೂ ಆದಷ್ಟು ಒಂದೊಂದು ವಿಡಿಯೋ ಹಾಕ್ಕೊಂಡಿದ್ದು.
ಅದೇ.
ನಂಗೆ ಮೇನ್ ಅಂದರೆ ಯೂಟ್ಯೂಬಲ್ಲಿ Gayatri Hobbies ಗೆ 1 ಲಕ್ಷ ಆದಮೇಲೆ ಇದ್ರ ಕಡೆ ಲಕ್ಷಕ್ಕೆ ಕೊಡೋಳಿ, ಯಾವ್ದಾದ್ರು ಒಂದರಲ್ಲಾರು ಇದಾಗಳಿ.
ಆದಷ್ಟು ಬೇಗನೆ ಆಗ್ತಿ ಈಗ, ಸುಮಾರು ಬೇಗ ಬೇಗ ರನ್ ಆಗ್ತಾ ಇದ್ದಲ್ಲಿ ಈಗ.
ಅದಕ್ಕಾಗಿ ವೇಟಿಂಗಲ್ಲಿ ಸಿಲ್ವರ್ ಬಟನ್ ತಗೊಂಬಂದ್ರಲ್ಲಿ ವೇಟಿಂಗಲ್ಲಿ ಇದ್ದದ್ದು.
ಸಿಲ್ವರ್ ಪ್ಲೇ ಬಟನ್.
ಅಂದರೆ ನಾನು ಬಿಡ ಅಂದ್ಕೊಂಡೆ ಸುಮಾರು ಸಲ, ನನಗೆ ಈ ಕೆಲಸದ ಒತ್ತಡದಲ್ಲಿ ಆಗ್ತಿಲ್ಲ, ಅದಕ್ಕಾಗಿ ಬಿಡ ಬಿಡ ಅಂದ್ಕೊಂಡೆ.
ಹ್ಞೂ ಹ್ಞೂ.
ನೀನು ವಿಡಿಯೋ ಮಾಡಲು ಹೋಗ್ತೇನೆ? ಏಯ್,
ಅದಿಲ್ಲ, ಅದು ಫ್ರೇಮ್ ಒಳಗಿಲ್ಲ, ಅದು ಆಚೆ.
ನೀನು ವಿಡಿಯೋ ಮಾಡಲು ಹೋಗ್ತೀಯಾ?
ಅದು ರಚ್ಚು ತಗೊಳವ ಅಲ್ಲೇ ಹಿಂಗೆ.
ಆ?
ಅಲ್ಲಲ್ಲ,
ಅದು ಅಂದ್ರೆ ಅದು ಕ್ಯಾಮ್ರಾಕ್ಕೆಲ್ಲ ಗೊತ್ತು.
ಹ್ಞೂ.
ವಿಡಿಯೋ ಗಿಡಿಯೋ ಎಲ್ಲ ಮಾಡೋದು ನಾನೇ.
ಆ ಕಡೆ.
ಹ್ಞೂ.
ಅದು ಬಂತು ಅಷ್ಟೆ.
ಕ್ಯಾಮರಾ ಒಂದು ಸಣ್ಣ ತಾನು ಮಾಡ್ತಾ ಇರ್ತದೆ, ಹೋಗ್ತಾ ಇರ್ತಾರೆ.
ಹ್ಞೂ.
ಹ್ಞೂ.
ನೀವು ಹೋಗ್ಬೇಕಾರಲ್ ರೂಮಿಗೆ ಸೃಜನ್ ಅನ್ನು ಕರಿಯ ಮಗ, ಬೇಜಾರು ಗೊತ್ತಿಲ್ಲನಾ?
ಆದರೆ ಅದಕ್ಕೆ ರಾಶಿ ಇಷ್ಟ. ಅದಕ್ಕೆ ಈ ಬ್ಯೂಟಿ ಗಿಟಿದೆಲ್ಲ ಇರ್ತದೆ ಈಗ.
ಹೇರ್ ಸ್ಟೈಲ್ ಎಲ್ಲ ರಾಶಿ ಇಷ್ಟ ಅದಕ್ಕೆ ಮೇಕಪ್ ಮಾಡೋದು.
ಮೇಕಪ್ ಇದು ಅದೆಲ್ಲ. ಅದಕ್ಕೆ ಕ್ಯಾಮ್ರಾ ಮುಂದೆ ಸ್ವಲ್ಪ ನಾಚಿಕೆ ಬಿಡ್ತು ಅಮ್ಮನಿದೆಲ್ಲ. ನಾನು ರೂಮಲ್ಲಿ ಕಾಣಿಸ್ತಲ್ಲಿ, ರೂಮಲ್ಲಿ ಮಿರರ್ ಮುಂದೆ ಕುತ್ಕೊಂಡೆಲ್ಲ ಅದು ಒಳ್ಳೆ ಇಂಗ್ಲೀಷಲ್ಲಿ ಮಾತಾಡ್ತದು, ಸುದ್ದಿ ಗಿದ್ದಿ ಎಲ್ಲ ಹೇಳ್ಕರ್ತೇಯ. ಅಂದ್ರೆ ಮುಂದೆಲ್ಲ ಮಾಡೋದು ನಾಚಿಕೆ.
ಯಾ. ಈಗ ಇಂಗ್ಲೀಷಲ್ಲಿ ಮಾತಾಡಿ.
ರೂಮಲ್ಲಿ ಎಲ್ಲ ಫುಲ್ ತೋರ್ಸ್ಕೊಂಡು ಮಿರರ್ ಮುಂದೆ ಮಾಡ್ಕೊತಿರ್ತಾರೆ.
ಅದು ಮಿರರ್ ಕೇಳು ಸುದ್ದಿ ಹೇಳ್ಕತ್ತೆ ಮಾಡ್ತು, ಹೇರ್ ಸ್ಟೈಲ್ ಮಾಡ್ಕೊಂಬುದು ಮಿರರ್.
ಅದಕ್ಕೆ ದೊಡ್ಡಾದ್ಮೇಲೆ ಒಂದು ಮೇಕಪ್ ಇದು ಮಾಡೋಕೆ ನನಗೆ ಈ ಥರ ಆಗ್ತಿದೆ.
ಸಣ್ಣ ಇರಕ್ಕರೆ ಜಸ್ಟ್ ಮಾತು ಬರಕ್ಕರೆ ನೀ ಎಂತ ಅರ್ಥ ಕೇಳಿದ್ರೆ ಬ್ಯೂಟಿ ಪಾರ್ಲರ್ ಇಡ್ತಾ ಹೇಳಿ ಗೊತ್ತಿತ್ತಿಲ್ಲ, ಡ್ಯೂಟಿ ಪಾರ್ಲರ್, ಬ್ಯೂಟಿ ಪಾರ್ಲರ್ ಇರ್ತಿತ್ತು ಅದು.
ನಂಗೂ ಮಾಡ್ಕೊಡೆ.
ಹಂಗೆ ಆ ಮಾಡೋದು ಶುರು ಮಾಡೋದು ಒಂದು ಸಣ್ಣ ಪಾಪುವಿಂದ ಮಾತು ಕಲ್ತಾಗಿ ಅದು ನಾನು ಬ್ಯೂಟಿ ಪಾರ್ಲರ್ ಮಾಡ್ತಾ ಇರ್ತಿತ್ತು.
ನಂಗೂ ಮೇಕಪ್ ಮಾಡ್ಕೊಡೋಕ.
ಮೇಕಪ್.
ನಂಗೂ ರಾಶಿ ಇಷ್ಟ ಮೇಕಪ್ ಅಲ್ಲವ.
ಅದಕ್ಕೆ ಅದೇ ಹಿಂಗೆ ಶಾರ್ಟ್ಸ್ ಎಲ್ಲ ಬತ್ತಲ್ಲಿ, ಹಂಗೆ ಅದಕ್ಕೂ ಆ ಥರ ಮಾಡಲೆಲ್ಲ ಇಷ್ಟ ಆಕೆ.
ಡಾನ್ಸ್ ಮಾಡೋದು, ಭರತನಾಟ್ಯ ಎಲ್ಲ ಸ್ವಲ್ಪ ಇಂಟ್ರೆಸ್ಟ್ ಚಲೋ ಇತ್ತು.
ಅದೇ.
ಹಾಕಿದ್ರಿ?
ಹಾಕಿದ್ದು.
ಅದಕ್ಕೆ ಅದು ಹೇಳ್ತು ಒಂದೊಂದ್ಸತಿ ಅಕ್ಕ, ನಂಗೂ ಇಬ್ರು ದೊಡ್ಡಾದ್ಮೇಲೆ ನಂಗಳು ಇಬ್ಬರದ್ದು ಒಂದು ಚಾನಲ್ ಮಾಡ್ಕೊಂಬ ಫುಲ್.
ಅಲ್ಲ, ಮುಂಚೆ ಒಂದಿತ್ತಲೆ ಅದು ಹಂಗೆ.
ಆದ್ರೆ ಅದು ನಂಗೋಕೆಂತ ನಂಗೆ ಸಣ್ಣ ಇರಕರ್ ಮಾಡಿದ್ವಲ್ಲಿ, ಅದು ನಂಗೋಕಂದ್ರೆ ಅಷ್ಟು ಪರ್ಫೆಕ್ಟಾಗಿ ಕಂಟೆಂಟ್ ಯಾವ ಥರ ಮಾಡಿದಿರ್ತಿಲ್ಲ. ಮತ್ತು ಇವಾಗ ನನಗೂ ಕಾಲೇಜು ಅದು ಇದು ಇರ್ತು, ಓಕೆ, ನಂಗೆ ಟೈಮ್ ಸಾಕ.
ನಾ ಎಂತ ಹೇಳಿದೆ ಅಂದ್ರೆ, ಒಂದು ಚಾನಲ್ನೇ ಸರಿಯಾಗಿ ಬೆಳೆಸ್ಕೊಳಪ್ಪ, ಎಲ್ಲದೂ ಒಂದು 10 12 ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವ್ದ್ರಲ್ಲೂ ಮಾಡಲಕ್ಕೆ ನಮ್ಗೆ ಇದಾಗ್ತಿಲ್ಲ, ಮತ್ತೆ ಇಂಟ್ರೆಸ್ಟ್ ಇಲ್ಲ. ಈಗಂತೂ ಟೈಮೂ ಇಲ್ಲ. ಆಕ್ಚುಲಿ ನಾನು Gayatri Hobbies ನ ಸ್ಟಾಪ್ ಮಾಡೋ ಅಂದ್ಕೊಂಡೆ. ಆಫೀಸು, ಮನೆ, ಮತ್ತೆ ಮಕ್ಳ ಕೆಲಸ, ಯೋಗ ಕ್ಲಾಸು.
ಯಾವ ಆಫೀಸ್ ಇದೆ?
ನಂಗಳದ್ದೇ ಆಫೀಸ್.
ಅವರದ್ದು ಆಫೀಸ್ ಇದ್ದು ಇದ್ರಲ್ಲಿ.
ಅವ್ರದ್ದು, ಅವ್ರ ಮೆಡಿಕಲ್ ಬುಕ್ ಪಬ್ಲಿಷರ್.
ಪಬ್ಲಿಕೇಶನ್ಸ್.
ಪಬ್ಲಿಕೇಶನ್ ಇದ್ದು, ಎಲ್ಲ ಮೆಡಿಕಲ್, ಡೆಂಟಲ್, ನರ್ಸಿಂಗ್, ಫಾರ್ಮಕಾಲಜಿ ಎಲ್ಲ ಬುಕ್ಸ್ ಇದ್ದಿದ್ದು. ಅಲ್ಲಿ ನಾನು ಈಗ ಆಫೀಸ್ ಮನೆ ಹತ್ರನೇ ಮಾಡಿದ್ದ. ಅಲ್ಲೇ ಇಬ್ರದ್ದು ಹೆಂಗಾರ ಅವ್ರದ್ದೇ ಸ್ವಂತನಲ್ಲಿ ಇಬ್ರು ಹೋಗಿದ್ದಾಗ್ತು, ಟೈಮ್ ಸಾಕಾಗ್ತಿಲ್ಲ. ಆದಷ್ಟು 1 ಲಕ್ಷ ಸಬ್ಸ್ಕ್ರೈಬರ್ ಎಲ್ಲರೂ ಸೇರಿ ಬೇಗ ಮಾಡ್ಕೊಂಡು ಕಾಯ್ತಾ ಇದ್ದೆ ನಾನು.
ಎಲ್ಲರೂ ಸಪೋರ್ಟ್ ಮಾಡಿ.
ಆ ದಿನಕ್ಕಾಗಿ ಕಾಯ್ತಾ ಇದ್ದೆ ಯಾವ
ರಾಶಿ ಕಷ್ಟ ಮಾತ್ರ ನಿಜ, ಎಷ್ಟು ಕಷ್ಟ ಮಾಡ್ತು ಅಂದ್ರೆ.
ಹೌದು, 6 ವರ್ಷದ ಅಂದ್ರೆ ಯೂಟ್ಯೂಬ್ ಈಗ ಬಿಟ್ಟು ಬಿಟ್ರೆ, ಅಂದ್ರೆ ಒಂದು ಸಿಲ್ವರ್ ಬಟನ್ ತಕೊಂಡು ಬಿಟ್ಟಾಗ ಒಂದು ಅಟ್ಲೀಸ್ಟ್ ಒಂದು ಯೂಟ್ಯೂಬರ್ ಆಗಿದ್ದೇಳು ಒಂದು ಇದಾರು ಉಳಿತು ಒಳ್ಳೆ. ಅದೊಂದು ಇಟ್ಕೊಂಡ್ರೆ ಶೋಕೇಸಲ್ಲಿ ಅಥವಾ ಇದರಲ್ಲಿ ಇಟ್ಟಾಗ ಅಟ್ಲೀಸ್ಟ್ ನಾನು ಬಿಟ್ಟರು ಒಂದು ಯೂಟ್ಯೂಬರ್ ಆಗಿದ್ದೇಳು ಒಂದು ಖುಷಿ ಇರ್ತು.
ಖುಷಿ ನಾವು ಇಷ್ಟು ದಿನ ಮಾಡಿದ್ದಕ್ಕೂ ಒಂದು ಮತ್ತೆಲ್ಲ ನೆನಪು ನಮ್ದು, ಎಷ್ಟು ಟೈಪ್ ನಾವು ಮಾಡಿದಿದ ಅಂತೂ ಹೇಳೆಲ್ಲ ನೆನಪು.
ನೆನಪಿರ್ತು ಒಂಥರ. ಆ ಒಂದು ಇದ್ರಲ್ಲಿ ಇನ್ನಿನ್ನು ಖುಷಿನೂ ಇನ್ನು ಕಾಲೇಜಿಗೆಲ್ಲ ಕಳ್ಸೋದ್ರಲ್ಲಿ ಬಿಡೋದೆಲ್ಲ ಬಂತು ಅಂದ್ರೆ ಮತ್ತೆ ಆಕ್ಚುಲಿ ನನ್ನ ಟೈಮ್ ಮಾಡೋದು ಇನ್ನು ಸಿಕ್ಕತ್ತೆ ಇಲ್ಲ ಹೇಳ್ದಂಗೆ. ಇದಕ್ಕೆ ಎಡಿಟಿಂಗು, ವಿಡಿಯೋ, ಅದು ಇದು ಹೇಳಿ ಒಂದು 2 ತಾಸಂತೂ ಬೇಕೇ ಬೇಕು ಯೂಟ್ಯೂಬಿಗೆ. ಎಡಿಟಿಂಗ್ ಮಾಡಬೇಕು, ಏನೋ ಒಂದು ವಿಡಿಯೋ ಮಾಡ್ತಾ ಅಂದ್ರೆ ಒಂದು ಕಾನ್ಸೆಪ್ಟ್ ಇದು ಮಾಡೋದೇ ಮಾಡೋದಂತೂ ಆಗ್ತಿಲ್ಲ. ಹೊಸ ಹೊಸದೇನೋ ತಗೊಂಡು ಬರಲೇಬೇಕಾಗ್ತದೆ. ಇವತ್ತು ಮಾಡಿದ ಅಡುಗೆನೆ ನಾಳೆ ತೋರಿಸ್ರೆ, ಅದನ್ನೇ ತೋರಿಸ್ರೆ ಯಾರು ನೋಡ್ತಿಲ್ಲ, ಯಾರಿಗೂ ಇರ್ತಿಲ್ಲ.
ಎಲ್ಲ ಬೇರೆ ಬೇರೆ.
ಪಾಯಸ ಹೆಂಗೆ ಮಾಡ್ತೇನೆ?
ಈಗಿಲ್ಲ ಹಿಂಗೆ ತಗೊಂಬದ.
ನಿನ್ನ ಮೈನನ್ ರಸಾಯನ ನೋಡುವ. ನಂಗೊಬ್ಬರು ಹೇಳ್ಕೊಟ್ಟಿದ್ದ ಗಸಗಸೆ ಹಾಕಿ ಮಾಡೋದು. ನಾನು ಟ್ರೈ ಮಾಡಿದೆ, ಅದು ಚಲೋ ಆಗಿತ್ತು.
ಚಲೋ ಆಗಿತ್ತಾ?
ನಂಗೆ ಯೂಟ್ಯೂಬಲ್ಲಿ ಒಬ್ಬರು ಕಮೆಂಟ್ ಮಾಡಿ ತಿಳಿಸಿದ, ರಾಶಿ ಚಲೋ ಬಂತು.
ಗಸಗಸೆ ಹಾಕಿದ್ರೆ ಚಲೋ ಆಗ್ತು.
ಚಲೋ ಆಗ್ತು, ಒಂದ್ಸಲ ಟ್ರೈ ಮಾಡಿ ಹೇಳಿ ಹೇಳಿದಿದ್ದ, ಮಾಡಿದಿದ್ದೆ.
ನಂಗೆ ಗೊತ್ತಿಲ್ಲ ಅದು, ಫಸ್ಟ್ ಟೈಮ್ ಕೇಳ್ದೆ ನಾನು ಗಸಗಸೆ ಹಾಕೋದು.
ಯೂಟ್ಯೂಬ್ ಇಂದ ನಮ್ಗೆ ಎಷ್ಟೋ ಅದು ಹೆಲ್ಪ್ ಆಗ್ತದೆ, ಎಷ್ಟೋ ಜನ ರೆಸಿಪಿ ಶೇರ್ ಮಾಡ್ತಾರೆ.
ಎಲ್ಲ ಬೇರೆ ಬೇರೆ ಟೈಪ್ ಮಾಡ್ತೀವಲ್ಲಿ ಎಲ್ಲ ಗೊತ್ತಾಗ್ತದೆ.
ಹೌದು. ಒಬ್ಬೊಬ್ಬರ ಮನೆ ಅಡುಗೆ ಒಂದೊಂದ್ ತರ ಇರುತ್ತೆ.
ನೀ ಹೆಂಗ್ ಮಾಡ್ತೇವೆ?
ನಾ ಹೆಂಗ್ ಮಾಡ್ತಿದ್ದೆ ಅಂದ್ರೆ, ಈಗ ಮಾವಿನಹಣ್ಣು ಹಿಂಗೆ ಸಿಪ್ಪೆ ತೆಗ್ದು ಕಟ್ ಮಾಡ್ಕೊಂಡು ಅದಕ್ಕೆ ಹಾಲು, ಸಕ್ಕರೆ, ಕಾಯಿ ಹಾಲಿಗೆ, ಈ ಕಾಯಿ ಸಂತಿಗೆ ಏಲಕ್ಕಿ ಬೀಸ ಕಾಯಿ ಹಾಲು ತೆಗಿತೆ, ಕಾಯಿ ಹಾಲು ಅದಕ್ಕೆ ಹಾಕ್ತೆ. ಅದೆಲ್ಲ ಮಿಕ್ಸ್ ಮಾಡಿ ಒಂದ್ ಎರಡು ಕಾಳು ಉಪ್ಪು ಹಾಕಿ ಇದು ಮಾಡ್ತೆ.
ಅವಲಕ್ಕಿ ನೆನೆಸಿ ಬಿಸೋಳಲೆ ಬೇಗ ನೆಂದೋಗ್ತಾರೆ ಅವಲಕ್ಕಿ. ಅದಕ್ಕೆ ಏನಾದ್ರು ಹಾಕ್ಬಿಡೋದು, ಪಾಯಸ ದಪ್ಪ ಆಗ್ತದೆ.
ಅಂದ್ರೆ ಹಿಂದಿನ ಕಾಲದಲ್ಲಿ ರಾಶಿ ಜನ ಇರ್ತಿದ್ವಲ್ಲಿ, ಒರ್ತಿಲ್ಲ ಅಂತ. ಹೀಗಿದೆ ಹಿಂಗೆ ಮಾವಿನ ಹಣ್ಣೆಲ್ಲ ಕೊಚ್ಕೊಂಡಾದ್ಮೇಲೆ ಅದಕ್ಕೆ ಹಾಲು ಹಾಕವು. ಹಾಲು ಸ್ವಲ್ಪ ಗಟ್ಟಿ ಹಾಲಾದ್ರೆ ಚಲೋ ಆಗ್ತು. ಬೇಕು ಅಂದ್ರೆ ಕಾಯಿ ಬೀಸಿ ಹಾಕ್ಲಕ್ಕು, ಆದ್ರೆ ಎಲ್ಲರಿಗೂ ಕಾಯಿ ಇಷ್ಟ ಆಗ್ತಿಲ್ಲ ಅಲ್ಲಿ.
ಕಾಯಿ ಬೀಸಿದ್ರೆ ಕಾಯಿ ಹಾಲು ತೆಗ್ದ
ಕಾಯಿ ಹಾಲು ತೆಗೆದು ಹಾಕಿದ್ರು ಆಗ್ತು, ಇಲ್ಲ ಅಂದ್ರೆ ಹಿಂಗೆ ಹಾಲು ಹಾಕಿ ಬೇಗನೂ ಆಗ್ತು. ನಮ್ಮದಿಗೆಲ್ಲ ಬೆಳಗ್ಗೆ ದೋಸೆಗೆ, ದೋಸೆ ತೆಳ್ಳವಿಗೆಲ್ಲ ರಸಾಯನ ಮಾಡ್ತೀವಲ್ಲಿ.
ಹೌದು, ಮಾವಿನ ಸೀಸನ್ ಅಲ್ಲಿ ಹೆಚ್ಚಾಗಿ ಸಿರ್ಸಿ ಕಡೆ ಎಲ್ಲರ ಮಲ್ಲೂ
ಬೆಳಗ್ಗೆ ದೋಸೆ ರಸಾಯನ.
ಎಷ್ಟು ಚಲೋ ಆಗ್ತದೆ ಅದು.
ಹೌದು.
ಈಗ ಸಕ್ಕರೆ ಹಾಕ್ಯಳವು.
ಇಲ್ಲಿ ಸಿರ್ಸಿ ಬದಿಗೆಲ್ಲ ಅದೇ ಆಗಿತ್ತು.
ಬೇಕಾದ್ರೆ ಬೆಲ್ಲನೂ ಹಾಕಲ್ಲ, ಅಡ್ಡಿಲ್ಲ.
ಈ
ಸಕ್ಕರೆ ಅಥವಾ ಬೆಲ್ಲ.
ಕೆಂಪು ತಂದು ಇಟ್ಕೊತೀಯ?
ಹಿಮಾಲಯನ್ ಸಾಲ್ಟ್ ಹೇಳ್ತಿಲ್ಲ?
ಅಲ್ಲ, ಇದು
ಪಿಂಕ್ ಸಾಲ್ಟ್.
ಹಾಂ, ಪಿಂಕ್ ಸಾಲ್ಟ್ ಇದು. ಆದರೆ ಅದಕ್ಕಿಂತ ಚಲೋದು ಇರುತ್ತೆ ಅಲ್ಲಿ ಇದು. ಸ್ವಲ್ಪ ಉಪ್ಪು ಸೌಳಾಗೋಗ್ತಲ್ಲ ಇಲ್ಲಿದ್ರೆ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ.
ಎಂತ ಸ್ವೀಟ್ ಮಾಡಿದ್ರು ಒಂದ್ ಎರಡು ಹಾಕ್ಲೇಬೇಕು.
ಸ್ವಲ್ಪ ಉಪ್ಪು ಹಾಕಿ.
ಅದೇ ಗಾದೆನೇ ಇದ್ದಲ್ಲಿ, ತಾಯಿಗಿಂತ ಒಂದು ಇಲ್ಲ, ಉಪ್ಪಿಗಿಂತ
ರುಚಿ ಇಲ್ಲ.
ಅಲ್ಲ, ನೀನು ಲಿಂಬು ಶರ್ಬತ್ ಮಾಡಿದ್ರು ಎರಡು ಉಪ್ಪು ಹಾಕ್ತೀರ?
ಹ್ಮ್, ಹಾಕ್ತೆ.
ಇದರ ಸೌಳು ಹಾಕ್ತಾರೆ.
ಅವಳಾಗ್ತದೆ.
ಹೆಂಗ ಜೋಳಿ ಊಟ ಆದ್ಮೇಲೆ ಹೇಳಿ.
ಚಲೋ ಆಗಿರ್ತದೆ, ನಂಗೆ ಗೊತ್ತಾಗ್ತದೆ.
ಟೇಸ್ಟ್ ಹೆಂಗಿದ್ದೇಳಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಯಮ್ಮ. ಅಂದ್ರೆ ಮ್ಯಾಂಗೋದೇ ಸ್ಮೆಲ್ ಇರ್ತು, ಬೇಕಂದ್ರೆ ಒಂದು ಸ್ವಲ್ಪ ಹಾಕ್ಕೊಳ್ಳಕ್ಕು ಏಲಕ್ಕಿ ಪುಡಿ. ಯಾವ ಪಾಯಸ ಮಾಡ್ರೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ರೆ ಒಳ್ಳೆ ರುಚಿಯಲ್ಲಿ.
ಸಕ್ಕರೆಗೆಲ್ಲ ಏಲಕ್ಕಿ ಪುಡಿ, ಹೌದು.
ನಂಬದಿಗೆ.
ಬೆಲ್ಲದಕ್ಕೆ ಜಾಯ್ಕಾಯಿ ಚಲೋ ಆಗ್ತು.
ಹೌದು.
ಸುಷ್ಮಾ ಅವ್ರ ಮನೆಗೆ ಬಂದು ಟೈಮ್ ಕಳೆದಿದ್ದೇ ಗೊತ್ತಾಗಿಲ್ಲ. ತುಂಬಾ ಖುಷಿ ಆಯಿತು. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.